ಬೆಳಗ್ಗಿನ ಶುಭೋದಯ ಮಕ್ಕಳೇ.
ಶುಭೋದಯ ಮೇಡಮ್.
ಮಕ್ಕಳೇ, ಈ ದಿನ ನಾವು ಒಂದು ಆಸಕ್ತಿದಾಯಕ ವಿಷಯವನ್ನು ಕಲಿಯುತ್ತಿದ್ದೇವೆ.
ಯಾವ ವಿಷಯ ಮೇಡಮ್?
ಮಕ್ಕಳೇ, ನಿಮ್ಮ ತರಗತಿಯಲ್ಲಿ ಇರುವ ರಾಮ ಮತ್ತು ಲಕ್ಷ್ಮಣರು ಅವಳಿ ಜವಳಿ. ಅವರು ನೋಡಲು ಒಂದೇ ರೀತಿಯಲ್ಲಿ ಇದ್ದಾರೆ. ಅವರುಗಳನ್ನು ನೀವು ಹೇಗೆ ಗುರುತಿಸುವಿರಿ?
ಮೇಡಮ್, ರಾಮ್ನ ಕಣ್ಣು ನೀಲಿ ಬಣ್ಣ ಇದೆ. ಲಕ್ಷ್ಮಣ ಸ್ವಲ್ಪ ಎತ್ತರ ಇದ್ದಾನೆ.
ಸರಿ ಮಕ್ಕಳೇ, ಇದೇ ರೀತಿ ನಮ್ಮ Kannada ವರ್ಣಮಾಲೆಯಲ್ಲಿ ಸಹ ಕೆಲವು ಅಕ್ಷರಗಳು ಒಂದೇ ರೀತಿಯ ಹೋಲಿಕೆಯನ್ನು ಹೊಂದಿದೆ. ಅವು ಯಾವ ಅಕ್ಷರಗಳು ಗೊತ್ತಾ ಮಕ್ಕಳೇ?
ಇಲ್ಲ ಮೇಡಮ್.
ಸರಿ, ಇಂದು ನಾವು Kannada ವರ್ಣಮಾಲೆಯ ಒಂದೇ ರೀತಿಯ ಅಕ್ಷರಗಳ ನಡುವಿನ ವ್ಯತ್ಯಾಸಗಳ ಬಗ್ಗೆ ಕಲಿಯೋಣ.
ಸರಿ ಮೇಡಮ್.
ಸರಿ, ಈಗ ಪ್ರಾರಂಭಿಸೋಣ. ರ, ಠ.